ವೈದಿಕ ಜ್ಯೋತಿಷ್ಯದ ಪ್ರಕಾರ ಶನಿದೇವ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಹಿಮ್ಮುಖ ಮತ್ತು ನೇರವಾಗಿ ಚಲಿಸ್ತಾನೆ. ಶನಿಯ ವ್ಯಾಪಕ ಪ್ರಭಾವವು ಮಾನವ ಜೀವನ, ದೇಶ ಮತ್ತು ಪ್ರಪಂಚದ ಮೇಲೆ ನೇರವಾಗಿ ಕಂಡುಬರ್ತದೆ. ಕರ್ಮಫಲದಾತ ಶನಿದೇವ ಜುಲೈ 13ರಂದು ಹಿಮ್ಮುಖ ಸ್ಥಿತಿಯಲ್ಲಿ ಸಾಕ್ತಾನೆ ಮತ್ತು ನವರಾತ್ರಿ, ದಸರಾ, ದೀಪಾವಳಿಯಂದು ಶನಿಯು ಹಿಮ್ಮುಖ ಸ್ಥಿತಿಯಲ್ಲೇ ಸಾಕ್ತಾನೆ. ಅದೇ ಸಮಯದಲ್ಲಿ ಶನಿಯು ನವೆಂಬರ್ 28ರವರೆಗೆ ಇದೇ ಸ್ಥಿತಿಯಲ್ಲಿರ್ತಾನೆ. ಇದರಿಂದಾಗಿ ಕೆಲವು ರಾಶಿಗಳ ಸುವರ್ಣ ಸಮಯ ಪ್ರಾರಂಭವಾಗಲಿದೆ ಅಂತಾನೆ ಹೇಳ್ಬೋದು. ಅಲ್ಲದೆ ಈ ಜನರ ಸಂಪತ್ತುಗಳು ಹೆಚ್ಚಾಗಬಹುದು. ಅದ್ಯಾವ ರಾಶಿಚಕ್ರ ಅಂತ ನೋಡೋದಾದರೆ, ಮೊದಲನೇದು ಕಟಕ ರಾಶಿ. ಶನಿದೇವನ ಹಿಮ್ಮುಖ ಚಲನೆಯಿಂದ ಕಟಕ ರಾಶಿಯವರಿಗೆ ತುಂಬ ಪ್ರಯೋಜನವಾಗ್ತದೆ ಅಂತಲೇ ಹೇಳ್ಬೋದು. ಏಕೆಂದರೆ ನಿಮ್ಮ ಸಂಚಾರ ಕುಂಡಲಿಯ ಅದೃಷ್ಟ ಸ್ಥಾನದಲ್ಲಿ ಶನಿದೇವ ಹಿಮ್ಮುಖವಾಗಲಿದ್ದಾನೆ. ಆದ್ದರಿಂದ ಈ ಸಮಯದಲ್ಲಿ ನೀವು ಅದೃಷ್ಟದ ಬೆಂಬಲವನ್ನು ಪಡಿಬಹುದು. ಅಲ್ಲದೆ ನೀವು ಕೆಲಸ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಪ್ರಯಾಣಿಸಬಹುದು. ಈ ಸಮಯದಲ್ಲಿ ನೀವು ಧಾರ್ಮಿಕ ಮತ್ತು ಶುಭ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬಹುದು. ಅಲ್ಲದೆ ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿ ಇರ್ತದೆ ಮತ್ತು ಇದು ಉದ್ಯಮಿಗಳಿಗೆ ಲಾಭದ ಅವಧಿ ಎಂದೇ ಸಾಬೀತುಪಡಿಸಬಹುದು. ಅಲ್ಲದೆ ಶನಿದೇವನು ನಿಮ್ಮ ರಾಶಿಚಕ್ರದ ಚಿಹ್ನೆಯಿಂದ 7ನೇ ಮತ್ತು 8ನೇ ಸ್ಥಾನದ ಅಧಿಪತಿ. ಆದ್ದರಿಂದ ಈ ಸಮಯದಲ್ಲಿ ನೀವು ಪಾಲುಗಾರಿಕೆ ಕೆಲಸದಲ್ಲಿ ಲಾಭವನ್ನು ಪಡಿತೀರಾ. ಅಲ್ಲದೆ ಸಂಶೋಧನಾ ಕೆಲಸದಲ್ಲಿ ತೊಡಗಿರುವವರು ಕೂಡ ಪ್ರಯೋಜನವನ್ನು ಪಡಿತೀರಾ. 2 ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಶನಿಯ ಹಿಮ್ಮುಖ ಚಲನೆ ಸಕಾರಾತ್ಮಕವಾಗಲಿದೆ. ಏಕೆಂದರೆ ಶನಿದೇವನು ನಿಮ್ಮ ರಾಶಿಚಕ್ರದ 11ನೇ ಸ್ಥಾನದಲ್ಲಿ ಹಿಮ್ಮುಖವಾಗಲಿದ್ದಾನೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಆದಾಯ ಹೆಚ್ಚಾಗಬಹುದು. ಅದಲ್ಲದೆ ನಿಮ್ಮ ಆದಾಯದ ಹೊಸ ಮೂಲಗಳನ್ನು ಕೂಡ ಸೃಷ್ಟಿಸಬಹುದು. ಒಂದ ನೀವೇ ಸೃಷ್ಟಿಸ್ತೀರಾ, ಇಲ್ಲ ಅಂತಂದರೆ ಅದಾಗೆ ಸೃಷ್ಟಿಯಾಗ್ತದೆ. ಅದೇ ಸಮಯದಲ್ಲಿ ಶನಿದೇವನ ಆಶೀರ್ವಾದದಿಂದ ನಿಮ್ಮ ಸಂಪತ್ತು ಕೂಡ ಹೆಚ್ಚಾಗ್ತದೆ ಮತ್ತು ಕೆಲಸದ ಸ್ಥಳಗಳಲ್ಲಿ ಯಶಸ್ಸನ್ನು ಪಡೆಯುವ ಸಾಧ್ಯತೆ ಇದೆ. ಜೊತೆಗೆ ಈ ಸಮಯದಲ್ಲಿ ನೀವು ಹೂಡಿಕೆಯಿಂದನೂ ಕೂಡ ಪ್ರಯೋಜನವನ್ನು ಪಡಿತೀರಾ. ಅಲ್ಲದೆ ಉದ್ಯೋಗಗಳನ್ನು ಬದಲಾಯಿಸಲು ಅಥವಾ ಉನ್ನತ ಹುದ್ದೆಗೆ ಪ್ರಯತ್ನಿಸುತ್ತಿರುವವರಿಗೂ ಕೂಡ ಈ ಸಮಯ ತುಂಬಾ ಪ್ರಯೋಜನಕಾರಿ ಅಂತ ಹೇಳ್ಬೋದು. ಆಸ್ತಿಗೆ ಸಂಬಂಧಪಟ್ಟ ವಿಷಯಗಳಲ್ಲಿಯೂ ಸಹ ಅನುಕೂಲಕರವಾಗಿರ್ತದೆ. ಮುಂದಿನದು ಧನುರಾಶಿ. ಶನಿದೇವನ ಹಿಮ್ಮುಖ ಸ್ಥಿತಿಯು ಧನುರಾಶಿಯ ಜನರಿಗೆ ತುಂಬ ಪ್ರಯೋಜನವನ್ನು ಉಂಟು ಮಾಡ್ತದೆ. ಏಕೆಂದರೆ ಶನಿದೇವನು ನಿಮ್ಮ ರಾಶಿಚಕ್ರದಿಂದ 4ನೇ ಸ್ಥಾನದಲ್ಲಿ ಚಲಿಸ್ತಾ ಇದ್ದಾನೆ. ಆದ್ದರಿಂದ ಈ ಸಮಯದಲ್ಲಿ ನೀವು ಸೌಕರ್ಯಗಳು ಮತ್ತು ಸೌಲಭ್ಯಗಳನ್ನು ಹೆಚ್ಚಾಗಿ ಪಡಿತೀರಾ. ಅಲ್ಲದೆ ನೀವು ವಾಹನ ಅಥವಾ ಆಸ್ತಿಯನ್ನು ಕೂಡ ಖರೀದಿಸುವ ಅವಕಾಶ ಒದಗಿ ಬರುತ್ತದೆ. ಅದೇ ಸಮಯದಲ್ಲಿ ನೀವು ಪೂರ್ವಜರ ಆಸ್ತಿಯ ಸಂತೋಷವನ್ನು ಕೂಡ ಪಡಿಬಹುದು.
ಅಂದರೆ ನಿಮಗೆ ಪೂರ್ವಜರ ಆಸ್ತಿ ಬರಬೇಕು ಅಂತ ಇದ್ದರೆ ಅದು ಕೂಡ ಬರುವ ಸಾಧ್ಯತೆ ಹೆಚ್ಚಾಗಿಯೇ ಇದೆ. ಈ ಅವಧಿಯಲ್ಲಿ ಉದ್ಯೋಗದಲ್ಲಿರುವ ಜನರು ಕೆಲಸದ ಸ್ಥಳಗಳಲ್ಲಿ ಹಿರಿಯ ಸಹೋದ್ಯೋಗಿಗಳ ಬೆಂಬಲವನ್ನು ಪಡಿತೀರಾ. ನಿಮ್ಮ ಕೆಲಸವನ್ನು ಹಿರಿಯರು ಪ್ರಶಂಸಿಸ್ತಾರೆ. ಮ್ಯಾನೇಜರ್ ಆಗಿರ್ಬೋದು ಅಥವಾ ಸೀನಿಯರ್ ಲೆವೆಲಲ್ಲಿ ಯಾರಾದರೂ ಇದ್ದವರು ಅಪ್ರಿಷಿಯೇಷನ್ ಸಿಗ್ತದೆ ಅಂತಲೇ ಹೇಳ್ಬೋದು. ಬಡ್ತಿ ಅಥವಾ ಹೊಸ ಅವಕಾಶಗಳು ನಿಮಗೆ ಒದಗಿ ಬರ್ತದೆ.